ಬನ್ನಿ ಫ್ರೆಂಡ್ಸ್, ಎಲ್ಲ ತಿನ್ರಿ.
ಅಮ್ಮ, ಹೆಲ್ಮೆಟ್ ಮಾರಿದ್ರ ಆಯ್ತಾ?
ಹೆಲ್ಮೆಟ್ ಕೊಟ್ಟಾಯ್ತು.
ಹೆಲ್ಮೆಟ್ ಐತೆ.
ಕೊಟ್ಟಾಯ್ತಾ?
ಉಪಕಾರ ಹಾಕ್ಲಾ?
ಏನ್ ಮಾಡೋದೀಗ?
ಕೊಡಿ. ಹಾಂ, 12,000ಕ್ಕಾ?
12,000ಕ್ಕೆ ಮಾರ್ಬಿಟ್ಟೆ.
ಆಯ್ತು, 12,000 11,000 ಕೊಡಿ, 1,000 ನಿಮಗೆ.
12,000 ಕೊಡಿ. 1,000 ಮಾರ್ಕೊಟ್ಟಿದ್ದೀರಲ್ಲ ಅದಕ್ಕೆ ಡಿಸ್ಕೌಂಟಾಗಿ 8,000 ಆದರೆ ಕೊಡ್ತೀರಾ?
ಡಿಸ್ಕೌಂಟ್ ಆಗಿ. ಹಾಂ,
ಹಾಂ,
11,000 ಇದ್ದಿದ್ದು 8,000ನಾ?
ಇದು 8,000 ಒಂದಕ್ಕೆ.
ಅಕ್ಕ ಪೇ ಮಾಡಿದ್ವಿ ಆಗಲೇ ನೋಡಿ, ಚೆಕ್ ಮಾಡಿ.
ಇಲ್ಲ ಇಲ್ಲ, ಪೇ ಮಾಡಿದೀವಿ ಆಲ್ರೆಡಿ.
ಒಂದಕ್ಕೆ ಹಿಡ್ಕ
ಯಾವುದೋ ಒಂದ್ರಲ್ಲಿ ಇದ್ದಿತ್ತಲ್ಲವ,
ತಗೊಳ್ರಿ ಮಗ.
ಏ, ಇದು ನಮ್ದಲ್ಲ,
ಹಾಂ,
ಅದು ನಮ್ದಲ್ಲ.
ಇದು ನಮ್ದಲ್ಲಮ್ಮ,
ನಮ್ದಲ್ಲ ಇದು,
ನಿಮ್ದಲ್ಲ?
ಇದು ನಮ್ದ.
ಇದು ನಮ್ದು.
ಬರ್ತೀವಿ ಬಾಯ್.
ನೀನು ಫೇಮಸ್ ಮಾಡ್ತೀವಿ ನೋಡಿ.
ಬಾಯ್ ಅಮ್ಮ, ಬಾಯ್, ಒಳ್ಳೇದಾಗಲಿ. ಆಯ್ತು ಆಯ್ತು, ಹೋಗಿ ಬನ್ನಿ.
ಹೌದಾ, ಸರಿ ಅಮ್ಮ, ಬರ್ತೀವಿ ಬಾಯ್. ಹಾಂ ಹಾಂ ಹಾಂ,
ಧನ್ಯವಾದಗಳು.
ಇಂಥವೈತಲ್ಲ
ಹೇಳ್ತೀನಿ ವೀಡಿಯೋದಲ್ಲಿ, ಆಲ್ಮೋಸ್ಟ್ ಬಂದವರೆಲ್ಲ ಬರ್ತಾರೆ ಇಲ್ಲಿಗೆ. ಹಾಂ,
ಕೊಡ ಕೊಡ ಇಲ್ಲಿ.
ದುಬಾರೆ ಕಡೆ ಬಂದಾಗ ಇಲ್ಲಿ ಫ್ರೂಟ್ಸ್ ಮತ್ತು ಪಾಪ್ಕಾರ್ನ್ ಅಂಗಡಿ ಇದೆ.
ಹೇಳಮ್ಮ.
ತುಂಬ ಒಳ್ಳೆ ರಜೆ. ಹೆಲ್ಮೆಟ್ ಎಲ್ಲ ಕೊಟ್ಟೋಗಿದ್ವಿ. ಇಟ್ಕೊಂಡು ಏನು ಕಾಸೇನು ತೊಗೊಳ್ಳಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಕ್ಯಾಮ್ರಾ ಬ್ಯಾಗೆಲ್ಲ ಇಟ್ಕೊಂಡು ಇದ್ದರು. ಸೊ ಬಂದಾಗ ಇಲ್ಲಿ ವಿಸಿಟ್ ಮಾಡಿ, ತುಂಬ ಕಡಿಮೆಗೆ ಸಿಗುತ್ತೆ ಹಣ್ಣುಗಳೆಲ್ಲ. ಇವಾಗ ದುಬಾರೆಯಿಂದ ಹೊರಟ್ವಿ. ಬರ್ತಾ ಬರ್ತಾ ಜನ ತುಂಬಾ ಆಗ್ತವ್ರೆ, ನೋಡ್ಬೋದು. ಫುಲ್ಲು ಜಾಮ್ ಆಗಿಬಿಟ್ಟಿದೆ ಕಾರ್ಗಳೆಲ್ಲ, ಬೈಕ್ಗಳೆಲ್ಲ. ಬಿಸಿಲಂತೂ ಹೆವಿ. ಏನು ಪಾರ್ಕಿಂಗ್ ಚಾರ್ಜ್ ಆಯಿತಾ? ಕಾರ್ಗಳಿಗೆ ಪಾರ್ಕಿಂಗ್ ಚಾರ್ಜು. ಯಾವುದೋ ಫೋನ್ ಬರ್ತಾಯಿದೆ, ನೋಡ್ತೀನಿ ರೀ. ಹೆವಿ ಜನ ಆಗ್ಬಿಟ್ಟಿದ್ದಾರೆ ನೋಡಿ ಇಲ್ಲೆಲ್ಲ. ಪಾರ್ಕಿಂಗ್ ನಿಲ್ಸಿ ಅಲ್ಲಿಗೆ ಬಂದಿದ್ದಾರೆ. ಬರ್ತಾ ಬರ್ತಾ ಇನ್ನೂ ಈವ್ನಿಂಗ್ ಜಾಸ್ತಿ ಇರ್ತಾರೆ. ಈವ್ನಿಂಗು ತುಂಬ ಚೆನ್ನಾಗಿರುತ್ತೆ ನೋಡೋಕೆ. ಫ್ರೆಂಡು ಮನೆ ಗುರುಪ್ರವೇಶ ಹತ್ರ ಹೋಗ್ತಾಯಿದ್ದೀವಿ. ಗಿಫ್ಟ್ ಏನಾದ್ರು ತೊಗೊಂಡು ಹೋಗೋಣ ಅಂತ ಈಗ.
ಆಗಲೇ ಕಾಲ್ ಬಂದಿತ್ತಲ್ಲ ಫ್ರೆಂಡು, ಕುಶಾಲನಗರದಲ್ಲೇನೋ ಅವ್ರದ್ದು ಬ್ಯಾನರ್ ಇದೆಯಂತೆ, ಇಸ್ಕೊಂಡು ಅಲ್ಲಿಂದ ಇವಾಗ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ ಅಂತ.
ಅಪ್ಪ ಹಿಂದಕ್ಕೆ ನಡಿ.
ಇನ್ನ ಹಿಂದೆನಾ?
ಆಟೋ ಬರ್ತೈತೆ, ಆಟೋ ಬರ್ತೈತೆ.
ಭಾರತ್ ಆಟೋಮೊಬೈಲ್ಸಾ?
ಭಾರತ್ ಆಟೋಮೊಬೈಲ್ಸಾ? ಏನ ಮುಂದೆ ನಡಿಯಪ್ಪ ಇನ್ನೊಂಚೂರು. ಇದೆಲ್ಲ ಸ್ಪೋರ್ಟ್ಸ್ ಏನೋ ಅಂಗಡಿ ಇದೆ ಅಂತ.
ಆದಿ ಲಾಡ್ಜ್ ಹತ್ರ ಇದ್ದೀವೇನಪ್ಪ.
ಅದೇ ಆದಿ ಲಾಡ್ಜ. ಹಾಂ, ಸ್ಪೋರ್ಟ್ಸ್ ಇದೆ ಅಣ್ಣ ಇಲ್ಲಿ. ಹಾಂ, ಒಳಗಡೆ ಐತೆ ಅದೇ ವೈಭವ್. ಹಾಂ, ಬೆನ್ಸ್ ಆಟೋಮೊಬೈಲ್ಸ್ ಅಂತ ಆಟೋ ಪಾರ್ಟ್ಸ್.
ಕ್ಯಾಟ್ ನೋಡಿದ್ರು, ಪರ್ಷಿಯನ್ ಕ್ಯಾಟು. ಓಯ್, ಓನು ಮಾಡ್ತಾ ಇರೋದು, ಓನು ಮಾಡ್ತಾ ಇರೋದು, ಹಾಂ ಓನು ಮಾಡ್ತಾ ಇರೋದು.
ಕೊಡು.
ಬ್ರೋ ಪ್ರೈಸ್ ಎಷ್ಟಿದು?
ಕ್ಯಾಟಾ 8000.
ಹಾಂ, 8000.
ಹೋಲ ರಾಜ.
ಸೇಮ್ ಬೆಂಗಳೂರು ರೇಟೇ ಇದು ಇಲ್ಲೂ. ಸಖತ್ತಾಗವನೆ.
ಇದು ಅವನು ಸಕಲಾಗಮ್ಮ.
ಹಾಂ,
ಇದು ಮಸ್ತಾಗೈತೆ ಅದಕ್ಕಿಂತ.
ಅಂಡಿ ಕೆಳಗಡೆ ನೋಡ್ದ?
ನಮ್ಮನೇಲಿ 2-3 ಐತಿ ಥರದ್ದು. ಅವನು ದೊಡ್ಡವನು, ಇವನು ಗಂಡು. ಓಯ್ ಮಗ, ಓನು ಓನ್ ಮಾಡ್ತಾ ಇರೋದು? ಹಾಂ, ಏನೆಲ್ಲ ಧೂಳು ಮಾಡ್ಕೊಂಡಿದ್ಯಲ್ಲ? ಹಾಂ, ನೋಡಿ ಹೆಂಗೆ ಕೆರೆಸ್ಕೊತವನೆ ಧೂಳು ಮಾಡ್ಕೊಂಡು. ಸರಿ ಹೊಡೋಣ. ಗಿಫ್ಟ್ ಅಂಗಡಿ ಕೇಳಬೇಕಾಗಿತ್ತು, ಇಲ್ಲಿ ಎಲ್ಲೇ ಐತೆ ಅಂತ. ಬ್ರೋ, ಇಲ್ಲೆಲ್ಲಾದ್ರೂ ಗಿಫ್ಟ್ ಅಂಗಡಿ ಇದೆಯಾ?
ಯಾವುದಕ್ಕೆ?
ಗಿಫ್ಟು ಪ್ಯಾಕ್ ಮಾಡಬೇಕಾಗಿತ್ತು.
ಗಿಫ್ಟ್ ಪ್ಯಾಕಿಂಗಾ?
ಹಾಂ, ಎಲ್ಲಿ?
ಗಲ್ಫ್ ಪಾಯಿಂಟ್ ಅಂತ ಇದೆ ನೋಡಿ. ಗಿಫ್ಟ್ ಇದೆಯಾ? ನೀವು ತೊಗೊಂಡಿದ್ರ
ಇಲ್ಲ, ಅಲ್ಲಿ ತಗೋಬೇಕು, ಪರ್ಚೇಸ್ ಮಾಡ್ಬೇಕು ಅದಕ್ಕೆ.
ಆ ಬಾಂಬೆ ಬಜಾರ್ ಹೋಗಿ ರೈಟ್ ಸೈಡಲ್ಲಿ ಇದೆಯಲ್ಲ, ನೀವು ಸರ್ಕಲ್ ರೈಟಲ್ಲಿ.
ಆಡ್ಚು.
ಹಾಂ, ಆಚೆ ರೈಟಿಗೆ ಹೋಗಿ ಒಳಗೆ ಹೋದರೆ ನಿಮಗೆ ಬಾಂಬೆ ಬಜಾರ್ ಅಂತ ರೈಟ್ ಸೈಡಲ್ಲಿ ಸಿಗುತ್ತೆ.
ಹಾಂ ಹಾಂ, okay thank you bro, bye bye.
ಒಳಗಡೆ ಗಿಫ್ಟ್ ಪಾಯಿಂಟ್.
ಇಲ್ಲ, ಅಂಗಡಿನೇ ಸಿಗ್ತಾಯಿಲ್ವಲ್ಲ ಗುರು. ಸ್ವಲ್ಪ ಮುಂದೆ ಹೋದ್ರೆ ಐತೆ ಅಂದರು. ಹಾಂ, ಗಿಫ್ಟ್ ಸೆಂಟರ್ ಇಲ್ಲೇ ಐತೆ ಮಗ,
ಅಪ್ಪ ಅಲ್ಲೇ ಐತಪ್ಪ,
ಇಲ್ಲೈತೆ. ಗಾಡಿ ಪಾರ್ಕಿಂಗ್ ರೈಟ್ ಸೈಡ್ ಮಾಡ್ಬೇಕು ನಾವು.
ಅಲ್ಲೇ ಐತ್ ಕಣ ಬಾಂಬೆ ಬಜಾರು.
ಎಲ್ಲೈತೆ? ಹ್ಞೂ, ಇಲ್ಲೈತೆ. ಕ್ಲೋಸ್ ಆಗೈತಾ? ಇದೇ ತಾನೇ?
ಲೇ ಇಲ್ಲ, ಲೆಫ್ಟ್ ಸೈಡ್ ಹಾಕ್ಬಿಡ್ರಿ, ಫೈನ್ ಹಾಕ್ತಾರೆ, ಫೈನ್ ಹಾಕ್ತಾರೆ.
ಈ ಕಡೆಗೆ ಹಾಕಂಡಿ.
ಇದು ಅಷ್ಟೇ ಫೋಟೋ ಬೇಕಾಗಿತ್ತು ಕುದುರೆದು, 7 ಕುದುರೆ.
Photo frame.
ಹಾಂ, 7 ರೈಟಾ? ಬಾ. ಏನು ಗುರು ಇಷ್ಟೊಂದು ದೊಡ್ಡದೈತೆ ಅಂಗಡಿ ಎಲ್ಲ ಐತೆ ಮಗ, ಹಿಂಗೆ ಕಳಿಸ್ಬಿಟ್ರಿ ಇವರು ಬೈಕ್. ಹಾಂ, ಏನು ಇಷ್ಟೊಂದು ದೊಡ್ಡ ಅಂಗಡಿ ಅಪ್ಪ. ಏನು ಹೋಗ್ತಾನೆ ಇದ್ರೆ ಹೋಗ್ತಾನೆ ಇದೀವಿ ಸೀದಾ. ಲೋ ಮಗ, ಇಲ್ಲ ಐತಪ್ಪ, ಇನ್ನೇನು ಮಾಡೋಣ? ಆರ್ಸ್ದೆಲ್ಲೂ ಇಲ್ವೇ ಇಲ್ಲ. ಇಲ್ಲ ಐತೆ ನೋಡು ಮಗ, ಇದೇ ಚೆನ್ನಾಗೈತಪ್ಪ ತಾನೇ ಕುಡಿಯೋದು.